ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ sharco lands Sringeri. ನಮ್ಮ ಹೆಚ್ಚಿನ ವಿಡಿಯೋಗಳಲ್ಲಿ ಶೃಂಗೇರಿ, ಕೊಪ್ಪ, ಶಿವಮೊಗ್ಗ ಅಥವಾ ಚಿಕ್ಕಮಗಳೂರಿನ ಕೆಲವು ಭಾಗಗಳಲ್ಲಿ ನಾನು ಹಿಂದಿನಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಆದರೆ ಇವತ್ತಿನ ಈ ವಿಡಿಯೋದಲ್ಲಿ ಮಂಗಳೂರು ಬಜ್ಪೆ ಏರ್ಪೋರ್ಟ್ ಹತ್ತಿರದಲ್ಲಿ ಒಂದು ಮನೆ ಸೇಲಿಗೆ ಬಂದಿದೆ. ಇದ್ರ ಬಗ್ಗೆ ಒಂದು ಚಿಕ್ಕದಾಗಿ ಮಾಹಿತಿ ನಮ್ಮ ಸ್ನೇಹಿತರು ವಿಡಿಯೋ ಮಾಡಿ ಕಳಿಸಿದ್ದಾರೆ. ಹಾಗಾಗಿ ಆಡಿಯೋಗೂ ವಿಡಿಯೋಗೂ ಅಷ್ಟೊಂದು ಟ್ಯಾಲಿ ಬರ್ತಾ ಇಲ್ಲ. ಇನ್ನು ಈ ಮನೆಯ ಡೀಟೇಲ್ ಕೊಡೋದಾದರೆ ನೋಡಿ, ಹನ್ನೊಂದು ಸೆಂಟ್ಸಿನ ಜಾಗದಲ್ಲಿ ಹೊಸದಾಗಿ ನಿರ್ಮಿಸಿದ ಮನೆ. ಇದರಲ್ಲಿ ನಾಲ್ಕು ಬೆಡ್ರೂಮ್ ಇದೆ. ಅದರಲ್ಲಿ ಒಂದು ಅಟ್ಯಾಚ್ ಆಗಿದ್ದರೆ ಇನ್ನು ಎರಡು ಎಕ್ಸ್ಟರ್ನಲ್ ಬಾತ್ರೂಮ್, ಅಂದರೆ ನಿಮಗೆ ಹೊರಭಾಗದಲ್ಲಿ ಎರಡು ಬಾತ್ರೂಮ್ ಟಾಯ್ಲೆಟ್ಗಳು ಮಾಡಿಕೊಂಡಿರ್ತಾರೆ. ಇವರ ಅಗತ್ಯಕ್ಕೆ ಏನು ಬೇಕೋ ಆ ರೀತಿ ಮನೆಯನ್ನು ಕಟ್ಕೊಂಡಿದ್ದಾರೆ. ಮನೆ ತುಂಬ ಚೆನ್ನಾಗಿದೆ. ಮನೆ ಸುತ್ತಮುತ್ತ ಜಾಗಗಳು ಕೂಡ ನಿಮಗೆ ವಿಡಿಯೋದಲ್ಲಿ ಕಾಣುವಷ್ಟು ಜಾಗ ಇದೆ. ಕಾರ್ ಪಾರ್ಕಿಂಗ್ ಆಗಿರ್ಬೋದು, ಎಲ್ಲದಕ್ಕೂ ಅನುಕೂಲವಾಗಿ ಇದೆ. ನಮ್ಮ ಭಾಗದಲ್ಲಿ ಈ ಮಂಗಳೂರು ಉಡುಪಿನಲ್ಲಿ ಮನೆ ತಗೊಳ್ಬೇಕು ಅಂತ ಸಾಕಷ್ಟು ಜನ ನನಗೆ ಹಿಂದೆ ಫೋನ್ ಕೂಡ ಮಾಡಿರ್ತೀರಿ. ನನಗೆ ಆವತ್ತಿನ ಕಾಲಕ್ಕೆ ಯಾವುದು ಮನೆಗಳು ಅಥವಾ ಪ್ಲಾಟ್ಗಳು ಬಂದಿರಲಿಲ್ಲ. ಈಗ ಕೆಲವು ಬರ್ತಾ ಇದ್ದಾವೆ. ಇನ್ನು ಮುಂದಕ್ಕೆ ಅದನ್ನು ಕೂಡ ಹಾಕ್ತೀನಿ. ಬಜ್ಪೆ ಏರ್ಪೋರ್ಟ್ ಅಂತ ಹೇಳಿದೆ. ಬಜ್ಪೆ ಏರ್ಪೋರ್ಟ್ ಪಕ್ಕದಲ್ಲಿ ಪಕ್ಕದ ಏರಿಯಾದಲ್ಲಿದೆ. ಎಕ್ಸಾಕ್ಟ್ ಲೊಕೇಶನ್ ನಿಮಗೆ ವಾಟ್ಸಪ್ನಲ್ಲಿ ನಾನು ಕಳಿಸ್ಕೊಡ್ತೀನಿ. ಹಾಗೆಯೇ ಓನರ್ ಕಾಂಟ್ಯಾಕ್ಟ್ ಕೂಡ ನಿಮಗೆ ವಾಟ್ಸಪ್ನಲ್ಲೇ ಕಳಿಸ್ಕೊಡ್ತೀನಿ. ಇನ್ನು ಹೆಚ್ಚಿನ ಎಲ್ಲ ಮಾಹಿತಿನ ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಹಾಗೆಯೇ ಅಕ್ಕಪಕ್ಕದಲ್ಲಿ ಸ್ಕೂಲು, ಕಾಲೇಜು, ಗ್ರಾಸರಿಗೆ ಏನೇನು ಬೇಕು ಎಲ್ಲ ಅನುಕೂಲಗಳು ಹತ್ತಿರದಲ್ಲೇ ಇದೆ. ನೋಡಿ, ಮನೆಗೆ ಇಪ್ಪತ್ತು ಅಡಿ ರಸ್ತೆ. ಎಲ್ಲರೂ ಕೇಳ್ತೀರಿ ಮನೆಗೆ ರೋಡ್ ಹೇಗಿದೆ, ನೀರು ಹೇಗಿದೆ, ಎಲೆಕ್ಟ್ರಿಸಿಟಿ ಇದೆಯಾ ಏನು ಅಂತ. ಇದು ನೋಡಿ, ಇಪ್ಪತ್ತಡಿ ರಸ್ತೆ ಇದೆ. ಹಾಗೆಯೇ ಪಂಚಾಯತ್ ನೀರಿದೆ, ಗ್ರಾಮ ಪಂಚಾಯಿತಿಯ ನೀರು, ನೀರಿಗೇನು ಸಮಸ್ಯೆ ಇಲ್ಲ. ಹಾಗೆಯೇ ಉತ್ತರಾಭಿಮುಖವಾಗಿ ನಾರ್ತ್ ಫೇಸಿಂಗ್ನಲ್ಲಿ ಇವರು ಬಾಗಿಲನ್ನ ಪ್ಲೇಸ್ ಮಾಡಿರ್ತಾರೆ. ಸಾಧಾರಣ ಎಲ್ಲರಿಗೂ ಆಗುತ್ತೆ, ಹೊಂದಿಕೆ ಆಗುತ್ತೆ. ಇನ್ನು ಇದರ ಮನೆ ರೇಟು ಐವತ್ತು ಲಕ್ಷ ಕೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯಬಲ್ ಇದೆ. ನಿಮ್ಮ ಹಾಗೂ ಮನೆಯ ಓನರ್ನ ಕಾಂಟ್ಯಾಕ್ಟ್ ಮಾಡಿಕೊಡ್ತೀವಿ. ಅದನ್ನು ನೆಗೋಸಿಯೇಷನ್ಸ್ ಏನಿದ್ರು ಅವ್ರ ಹತ್ರ ಮಾತಾಡ್ಕೊಳ್ಬೋದು. ಇಲ್ಲಿಂದ ನೋಡಿ ಮಂಗಳೂರು ಸಿಟಿಗೆ ಹದಿನೇಳು ಕಿಲೋಮೀಟ್ರು, ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷದ ದಾರಿ. ಹದಿನಾಲ್ಕು ಕಿಲೋಮೀಟ್ರಿಗೆ ಏರ್ಪೋರ್ಟಿಗೆ ನೀವು ಕನೆಕ್ಟ್ ಆಗ್ಬೋದು. ನಮ್ಮ ಭಾಗದಲ್ಲಿ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ, ಅಂದರೆ ಚಿಕ್ಕಮಗಳೂರು ಶಿವಮೊಗ್ಗ ಭಾಗದಲ್ಲಿ ವಿಡಿಯೋ ನೋಡ್ತಾ ಇದ್ದರೆ, Mangaluru side, south Canara side ಯಾರು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ನಮಗೆ ಫೋನ್ ಮಾಡಿ. ಇದ್ರ ಜೊತೆಗೆ ಇನ್ನೂ ಸಾಕಷ್ಟು ವೀಡಿಯೋಗಳನ್ನು ನಾನು ಇನ್ನು ಮುಂದಕ್ಕೆ ಕೂಡ ಹಾಕ್ತೀನಿ. ಆಗ ಆ ಭಾಗದಲ್ಲಿ ಹೊಸ ಸಂಪರ್ಕಗಳಾಗಿದ್ದಾವೆ, ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಕೊಡೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಇದರ ಒಟ್ಟಿಗೆ ನಾನು ನಿನ್ನೆ ಅಲ್ಲ ಮೊನ್ನೆ ಎರಡು ದಿನದ ಹಿಂದೆ ಒಂದು ವಿಡಿಯೋ ಹಾಕಿದೆ. ನಾನು ಒಂದು ಆರು ಎಕರೆಯ ತೋಟದ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟು ಹಾಕಿದ್ದೆ. ಅದಕ್ಕೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು, ಸಾಕಷ್ಟು ಜನ ಫೋನ್ ಮಾಡಿದ್ರಿ. ಒಂದು ಖುಷಿಯ ಸಂಗತಿ ಅಂತಂದರೆ, ಎಲ್ಲೋ ಯಾವುದೋ ಒಂದು ಊರಿನಲ್ಲಿ ಕೂತ್ಕೊಂಡು ಆ ವಿಡಿಯೋ ನೋಡಿ ಹಾಗೆಯೇ ಅವರು ಇಲ್ಲಿ ವಿಸಿಟ್ ಮಾಡ್ದೇ ಒಂದು ಅಡ್ವಾನ್ಸ್ ಬುಕ್ಕಿಂಗ್ ಅಂತಲೂ ಮಾಡಿದ್ರು. ಆ ಜಾಗ ತಕ್ಷಣ ಸೇಲ್ ಕೂಡ ಆಯಿತು. ಈ ರೀತಿ ಎಲ್ಲ ಆ್ಯಕ್ಟಿವಿಟೀಸು ಈಗ ನಡೀತಾ ಇದೆ. ಇದೇ ರೀತಿ ನಾನು ಏನು ಪೋಸ್ಟ್ ಮಾಡಿದ್ದೀನಿ, ಕೆಲವು ಒಂದು ವಾರದಲ್ಲೇ ಸೇಲ್ ಆದವು ಇದ್ದಾವೆ, ಇನ್ನು ಕೆಲವೊಂದು ವರ್ಷ ತೊಗೊಂಡಿದ್ದಾವೆ.
It happens. ಇನ್ನು ತುಂಬ ಚೆನ್ನಾಗಿ ವಿಡಿಯೋನ ಪ್ರೆಸೆಂಟ್ ಮಾಡುವಂಥ ಯೂಟ್ಯೂಬರ್ಸ್ ಇದ್ದಾರೆ. real estate ಪೇಜ್ಗಳಿದ್ದಾವೆ ಇನ್ಸ್ಟಾಗ್ರಾಮ್ನಲ್ಲಿ. ನಾನು ಇತ್ತೀಚೆಗೆ ಒಂದು ಪೇಜ್ ಕೂಡ ನೋಡಿದೆ, kateel properties ಅಂತ. ಭಾಳ ಚೆನ್ನಾಗಿ ವಿಡಿಯೋ ವಿಡಿಯೋ ಮಾಡ್ತಾರೆ ಅವರು. ಸೊ ಈ ಮನೆಯ ವಿಡಿಯೋ ಅತಿ ಶೀಘ್ರದಲ್ಲಿ ಕಟೀಲ್ ಪ್ರಾಪರ್ಟೀಸ್ನಲ್ಲಿ ಕೂಡ ಬರುತ್ತೆ, ನೀವು ಅದರಲ್ಲಿ ಕೂಡ ನೋಡಬಹುದು. ಅಷ್ಟರೊಳಗಡೆ ವ್ಯಾಪಾರ ಆಯಿತು ಅಂದರೆ ವೆಲ್ ಆ್ಯಂಡ್ ಗುಡ್. ನಮ್ಮ ಭಾಗದಲ್ಲಿ ಚಿಕ್ಕಮಗಳೂರು ಹಾಗೂ ಶಿವಮೊಗ್ಗದಲ್ಲಿ ಇನ್ನೂ ಒಳ್ಳೊಳ್ಳೆ ಮನೆಗಳು ನನಗೆ ಬಂದಿದ್ದಾವೆ, ಅದ್ರದ್ದು ವಿಡಿಯೋ ಮಾಡಿ ಹಾಕ್ತೀನಿ. ಸೌತ್ ಕೆನರಾದ ಯಾವುದೇ ಇದ್ರೂ ನಿಮಗೆ ನಾನೇನು ಹೇಳಿದೆ kateel properties ಅಂತ, ಅದರಲ್ಲಿ ನೀವು ನೋಡಿ ನಿಮಗೇನು ಬೇಕು ಅದನ್ನು, ಯಾವ ಥರ ಮನೆಗಳನ್ನು ಬೇಕು ಅದನ್ನು ಪರ್ಚೇಸ್ ಮಾಡುವಂಥ ಒಂದು ಫೋರಮ್ ಇದೆ, ಬಳಸ್ಕೊಳ್ಬೋದು. ಇಷ್ಟು ನನ್ನ ಇವತ್ತಿನ ವಿಡಿಯೋದ ಒಂದು ಎಕ್ಸ್ಪ್ಲನೇಷನ್ನು. ಹೇಳಿಕೆಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿದೆ ದಯವಿಟ್ಟು ಕ್ಷಮಿಸಿ. ವಿಡಿಯೋಗೂ ಆಡಿಯೋಗೂ ಕನೆಕ್ಟ್ ಆಗ್ತಾ ಇಲ್ಲ ಅಂತ ಹೇಳಿದೆ, ಅವರು ವಿಡಿಯೋ ಮಾಡಿ ಕಳಿಸಿದ್ರು, ಅದಕ್ಕೆ ನಾನು ಆಡಿಯೋ ಕೊಟ್ಟಿರ್ತೀನಿ. ಮನೆ ಚೆನ್ನಾಗಿದೆ ಓವರಾಲ್ ಆಗಿ ಹೇಳೋದಾದರೆ ಮನೆ ಇಂಟೀರಿಯರ್ಸು, ಬಳಕೆ ಬಳಕೆ ಮಾಡಿರುವಂಥ ಎಲ್ಲ ಟೈಲ್ಸ್ ಆಗಿರ್ಬೋದು, ಮೆಟೀರಿಯಲ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಇಂಟ್ರೆಸ್ಟ್ ಇದ್ದರೆ ನೇರವಾಗಿ ನನ್ನ ನಂಬರ್ಗೆ ಫೋನ್ ಮಾಡಿ, ನಾನು ಮುಂದಿನ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡ್ತೀನಿ. Thank you.